ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷದ ಪೂಜೆಯ ಮಹತ್ವನ ತಿಳಿಸ್ಕೊಡ್ತಾ ಇದ್ದೀನಿ. ಅರಳಿ ಮರವನ್ನು ಯಾವ ದಿನ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜಿಸಬೇಕು ಮತ್ತು ಯಾವ ರೀತಿ ಪೂಜೆ ಮಾಡಬೇಕು ಹಾಗೂ ಯಾವ ಯಾವ ಫಲಗಳಿಗೆ ಎಷ್ಟು ಸುತ್ತು ಪ್ರದಕ್ಷಿಣೆ ಹಾಕಬೇಕು ಎಂಬುದನ್ನು ನೋಡೋಣ. ಭಾರತದಲ್ಲಿ ಅರಳಿ ಮರಕ್ಕೆ ಪೂಜ್ಯ ಸ್ಥಾನವಿದೆ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತೋ ಶಿವರೂಪಾಯ, ವೃಕ್ಷರಾಜ ತೇ ನಮಃ. ತ್ರಿಮೂರ್ತಿಗಳ ಆವಾಸ ನಮ್ಮ ಈ ಅರಳಿ ಮರ. ಅರಳಿ ಮರದ ಬುಡದಲ್ಲಿ ಬ್ರಹ್ಮದೇವನು, ಮಧ್ಯಭಾಗದಲ್ಲಿ ವಿಷ್ಣುದೇವನು, ಮೇಲ್ಭಾಗದಲ್ಲಿ ಶಿವನು ವಾಸವಾಗಿರುವುದರಿಂದ ಈ ಮರವನ್ನು ವೃಕ್ಷರಾಜನೆಂದು ನಮ್ಮ ಪೂರ್ವಿಕರು ಕರೆದಿದ್ದಾರೆ. ಅರಳಿ ಮರವನ್ನು ಸೂರ್ಯೋದಯದ ನಂತರ ಪೂಜಿಸಬೇಕು. ಗುರುವಾರ ಮತ್ತು ಶನಿವಾರ ಅರಳಿ ಮರವನ್ನು ಪೂಜಿಸುವುದು ಮಂಗಳಕರ. ಅರಳಿ ಮರಕ್ಕೆ ನೀರನ್ನು ಅರ್ಪಿಸುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಶನಿ ದೋಷದಿಂದ ಮುಕ್ತರಾಗಲು ಅರಳಿ ಮರದ ಕೆಳಗೆ ಶನಿವಾರದಂದು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚುವುದು. ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ ಮತ್ತು ಬಹಳಷ್ಟು ಪುಣ್ಯ ಲಭಿಸುತ್ತದೆ. ಸಂತಾನ ಪಡೆಯುವ ಹಂಬಲ ಇದ್ದರೂ ಗರ್ಭ ನಿಲ್ಲದಿದ್ದರೆ ಅರಳಿ ಮರದ ಮೊರೆ ಹೋಗಬಹುದು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರಳಿ ಮರದ 4ರಿಂದ 5 ಚಿಗುರುಗಳನ್ನು ಚೆನ್ನಾಗಿ ಜಗಿದು ತಿನ್ನುವುದರಿಂದ ರಕ್ತದ ಶುದ್ಧತೆ ಹಾಗೂ ಚರ್ಮ ರೋಗಗಳ ನಿವಾರಣೆಗೆ ರಾಮಬಾಣವಾಗಿದೆ. ಈ ವೃಕ್ಷವು ಆಯುರ್ವೇದದಲ್ಲಿ ಅಗ್ರಸ್ಥಾನವನ್ನು ಪಡೆದಿದೆ. ಈ ಮರದ ಎಲೆ ಮತ್ತು ತೊಗಟೆಗಳಲ್ಲಿ ಔಷಧಿ ಗುಣವಿದೆ. ಈ ಪೂಜೆಯನ್ನು ಹೆಚ್ಚಾಗಿ ಹೆಣ್ಣು ಮಕ್ಕಳು ಮಾಡುತ್ತಾರೆ. ಅಂದರೆ ಗಂಡು ಮಕ್ಕಳು ಮಾಡಬಾರದು ಅಂತ ಏನಿಲ್ಲ, ಗಂಡು ಮಕ್ಕಳು ಸಹ ಈ ಪೂಜೆಯನ್ನು ಮಾಡಬಹುದು.
ಅರಳಿ ಮರಕ್ಕೆ ಸಂಜೆಯ ವೇಳೆಯಲ್ಲಿ ಗೋಧೂಳಿ ಸಮಯದಲ್ಲಿ ಅರಳಿ ಮರವನ್ನು ಸ್ವಚ್ಛಗೊಳಿಸಿ ನೀರಾಕುವುದು. ನಂತರ ಕೈಯಿಂದ ನೀರಾಕಿ ಮರವನ್ನು ಉಜ್ಜಿ ತೊಳೆದು ಅರಿಶಿಣ ಕುಂಕುಮವನ್ನು ಹಚ್ಚಿ ಬಿಳಿ ಹೂವನ್ನು ಇಟ್ಟು ರಂಗೋಲಿಯನ್ನು ಹಾಕಿ ಪೂಜೆ ಮಾಡಿದರೆ ಸಾಕ್ಷಾತ್ ಲಕ್ಷ್ಮೀದೇವಿಯು ಒಲಿಯುತ್ತಾಳೆ. ಕಾರಣ, ಶನಿವಾರದ ದಿನ ಲಕ್ಷ್ಮೀದೇವಿಯು ಅರಳಿ ಮರದಲ್ಲಿ ನೆಲೆಸಿರುವುದಾಗಿ ವೇದಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಪೂಜೆ ಮಾಡಿದ ನಂತರ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕಬೇಕು. ಮದುವೆ ವಿಳಂಬವಾಗುತ್ತಿರುವವರು ಅರಳಿ ಮರವನ್ನು 3 ಪ್ರದಕ್ಷಿಣೆ ಹಾಕುವುದು. ಆರೋಗ್ಯಕ್ಕೆ ಸಂಬಂಧಪಟ್ಟವರು ಅರಳಿ ಮರವನ್ನು 5 ಸುತ್ತು ಪ್ರದಕ್ಷಿಣೆ ಹಾಕುವುದು. ಆಸ್ತಿ ಮತ್ತು ಜಮೀನು ವಿಚಾರಗಳಿಗೆ ಸಂಬಂಧಪಟ್ಟವರು ಅರಳಿ ಮರವನ್ನು 7 ಸುತ್ತು ಪ್ರದಕ್ಷಿಣೆ ಹಾಕುವುದು. ದಾಂಪತ್ಯ ಜೀವನ ಸುಖಕರಕ್ಕಾಗಿ ಅರಳಿ ಮರವನ್ನು 9 ಸುತ್ತು ಪ್ರದಕ್ಷಿಣೆ ಹಾಕುವುದು. ಮತ್ತು ಸಂತಾನ ಸಮಸ್ಯೆ ಇರುವವರು ಅರಳಿ ಮರವನ್ನು 9 ದಿನ 9 ಪ್ರದಕ್ಷಿಣೆಯನ್ನು ಹಾಕುವುದು. ಪ್ರದಕ್ಷಿಣೆ ಹಾಕುವಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜ ತೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಪ್ರದಕ್ಷಿಣೆ ಹಾಕುವುದು. ಈ ಪೂಜೆಯನ್ನು ಧನುರ್ಮಾಸದಲ್ಲಿ ಮಾಡಬಹುದು. ಧನುರ್ಮಾಸದಲ್ಲಿ ಮಾಡುವವರು 9 ದಿನ, 11 ದಿನ, 21 ದಿನ ಈ ರೀತಿಯಾಗಿ ಪೂಜೆಯನ್ನು ಮಾಡಬಹುದು. ನಿಮ್ಮ ಕಷ್ಟಗಳನ್ನು ಮೊದಲು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭಿಸುವುದು. ಪ್ರತಿದಿನ ಈ ರೀತಿಯಾಗಿ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆ ಹಾಕುವುದು. ಕೊನೆಯ ದಿನದಂದು ಸ್ವಲ್ಪ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸುವುದು. ಅಂದರೆ ನೈವೇದ್ಯವನ್ನು ಮಾಡಿಕೊಂಡು ಬಂದ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಪೂಜೆಯನ್ನು ಪೂರ್ಣಗೊಳಿಸಿಕೊಳ್ಳುವುದು. ಈ ರೀತಿಯಾಗಿ ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷವನ್ನು ಪೂಜೆಯನ್ನು ಮಾಡಿಕೊಳ್ಳಿ. ನಿಮ್ಮ ಸಕಲ ಇಷ್ಟಾರ್ಥಗಳು ನಿಮಗೆ ಸಿದ್ಧಿಯಾಗಲಿ, ನಿಮಗೆ ಶುಭವಾಗಲಿ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.